ಸ್ನೇಹಿತರೆ, eesanje Newsಗೆ ಸ್ವಾಗತ. ನಿನ್ನೆ ಬಿಜೆಪಿ ನಾಯಕರು ಒಂದು ಗುರುತರವಾದಂತ ಒಂದು ಆರೋಪವನ್ನು ಮಾಡಿದ್ರು. ಅಂತಿಂತ ಆರೋಪ ಅಲ್ಲ ಅದು. ಯಾಕಂದ್ರೆ ನಮ್ಮ ರಾಜ್ಯದ ಬೊಕ್ಕಸವನ್ನ ಅಥವಾ ತೆರಿಗೆ ಹಣವನ್ನ ಯಾರಪ್ಪನ ಮನೆಯ ದುಡ್ಡು ಅಲ್ಲ ಅದು. ಬರೋಬ್ಬರಿ ಮುನ್ನೂರು ಕೋಟಿ ರೂಪಾಯಿಯನ್ನ ಕಪ್ಪ ಕಾಣಿಕೆಯನ್ನ ಇದೇ ಬಿಹಾರದ ಎಲೆಕ್ಷನ್ಗೋಸ್ಕರ ಕಾಂಗ್ರೆಸ್ನ ಹೈಕಮಾಂಡ್ಗೆ ಅಥವಾ ಯಾರಿಗಾದ್ರೂ ಕಾಂಗ್ರೆಸ್ನ ನಾಯಕರುಗಳಿಗೆ ಕಪ್ಪ ಕಾಣಿಕೆಯನ್ನ ಅರ್ಪಿಸಿದ್ದಾರೆ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಅಂತೇಳಿ ಒಂದು ಗುರುತರವಾದಂತ ಸಿಎಂ ಅವ್ರ ಮೇಲೆ ಒಂದು ಗುರುತರವಾದಂತ ಆರೋಪವನ್ನ ಶ್ರೀರಾಮುಲು ಅವರ ಹಾದಿಯಾಗಿ ಬಿಜೆಪಿ ನಾಯಕರು ಕಿಡಿಕಾರಿದ್ರು. ಈ ಹಿಂದೆನೂ ಕೂಡ ಬಿ ವೈ ವಿಜಯೇಂದ್ರ ಅವರು ಹೇಳಿದ್ರು, ಈ ಸಚಿವರನ್ನೆಲ್ಲ ಒಗ್ಗೂಡಿಸಿ, ಅದಂದ್ರೆ ಸಚಿವರನ್ನೆಲ್ಲ ಗುಡ್ಡೆ ಹಾಕೊಂಡು ಅವರಿಂದ ಆ ಹಣವನ್ನ ಅಧಿಕಾರಿಗಳಿಂದ ವಸೂಲಿ ಮಾಡಲಾಗ್ತಾ ಇದೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಅದರ ಬೆನ್ನಂದೇ ಇದೀಗ ಶ್ರೀರಾಮುಲು ಅವರು ಕಪ್ಪ ಕಾಣಿಕೆ ಅಂದ್ರೆ ಬಿಹಾರ ಎಲೆಕ್ಷನ್ಗೋಸ್ಕರ ರಾಜ್ಯ ಸರ್ಕಾರದಿಂದ ಇದೇ ಕಾಂಗ್ರೆಸ್ನ ಕಾಂಗ್ರೆಸ್ಗೆ ಕಾಂಗ್ರೆಸ್ ನಾಯಕರಿಗೆ ಮುನ್ನೂರು ಕೋಟಿ ರೂಪಾಯಿ ಕಪ್ಪ ಕಾಣಿಕೆಯನ್ನ ನೀಡಲಾಗಿದೆ ಎನ್ನುವಂತ ಒಂದು ಗುರುತರವಾದಂತ ಆರೋಪ. ಇವತ್ತಿನ ಅಪ್ಡೇಟ್ ಏನಪ್ಪಾ ಅಂತ ನೋಡೋದಾದ್ರೆ, K S T D C ಅಂದ್ರೆ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಇಲಾಖೆ, ಇದು Kerala ಕ್ಕೆ ಸೇರಿದ್ದ ಅಥವಾ ಕರ್ನಾ ಕರ್ನಾಟಕಕ್ಕೆ ಸೇರಿದ್ದ ಎನ್ನುವಂತ ಅನುಮಾನವನ್ನ, ಜನಾಕ್ರೋಶವನ್ನ ಜೊತೆಯಲ್ಲಿ ಬಿಜೆಪಿ ನಾಯಕರು ಒಂದು ಟ್ವೀಟ್ ವಾರನ್ನ ಮಾಡ್ತಾ ಇರುವಂತದ್ದು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರಿಯಾಂಕಾ ವಾದ್ರಾ ಅವರು ಸಂಸದರಾಗಿರುವಂತ, ಪ್ರತಿನಿಧಿಸಿರುವಂತ ಏನು Wayanad Wayanad ಲೋಕಸಭಾ ಕ್ಷೇತ್ರ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. Wayanad ಮೇಲೆ ಕರ್ನಾಟಕದ ಮೇಲೆ ಇರದಂತಹ ಪ್ರೀತಿ ಸಿಎಂ ಸಿದ್ದರಾಮಯ್ಯನವರಿಗೆ ಅಥವಾ ಪ್ರವಾಸೋದ್ಯಮದ ಇಲಾಖೆ ವತಿಯಿಂದ ಮಾಡಿಸಲಾಗಿದ್ದ ಮಾಡಿಸಲಾಗಿದೆ ಎನ್ನಲಾಗ್ತಾ ಇರುವಂತ ಸಿಎಂ ಸಿದ್ದರಾಮಯ್ಯನವರಿಗೆ ಯಾಕೆ Wayanad ಮೇಲೆ ಪ್ರೀತಿ ಎನ್ನುವಂತ ಆಕ್ರೋಶವನ್ನ ಟ್ವೀಟ್ ವಾರ್ ಒಂದನ್ನ ಇದೀಗ ಬಿಜೆಪಿ ನಾಯಕರು ಮಾಡಿರುವಂತದ್ದು. ಏನ್ ಟ್ವೀಟ್ ಮಾಡಿದ್ದಾರೆ ಅಂತ ಇಲ್ಲಿ ಸಿ ಟಿ ರವಿ ಅವರು ಸರ್ಕಾರದ ಈ ಒಂದು ನಡೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ವ್ಯಕ್ತಪಡಿಸಿದ್ದಾರೆ ಅದನ್ನ ಟ್ವೀಟ್ ನಲ್ಲಿ ಏನು ಸಿ ಟಿ ರವಿ ಅವರು ಏನ್ ಟ್ವೀಟ್ ಮಾಡಿದ್ದಾರೆ ಸರ್ಕಾರದ ವಿರುದ್ಧ, ಸೊ ಅದನ್ನ ಓದ್ತೀನೊಮ್ಮೆ ಕೇಳಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಪಡಿಸುವ ಪ್ರವಾಸೋದ್ಯಮ ಅಭಿವೃದ್ಧಿ ಪಡಿಸಬೇಕಾಗಿದ್ದಂತ K S T D C ವಯನಾಡಿಗೆ ಕನ್ನಡಿಗರನ್ನು ಕರೆದೊಯ್ತಿದೆ. Wayanad ಕರ್ನಾಟಕಕ್ಕೆ ಸೇರಿತೆ ಅಥವಾ K S T D C Kerala ಕ್ಕೆ ಸೇರಿತೆ? ತಮ್ಮ ಪಕ್ಷದ ಅಧಿನಾಯಕಿ ಪ್ರಿಯಾಂಕಾ ಗಾಂಧಿ ಅವರನ್ನ ಮೆಚ್ಚಿಸೋದಕ್ಕೆ ಕನ್ನಡ ನಾಡಿನ ಗೌರವವನ್ನು ಅಡವಿಡಲು ಹೊರಟಿದ್ದೆ ಕಾಂಗ್ರೆಸ್ ಸರ್ಕಾರ. ಇಂತಹದೊಂದು ಟ್ವೀಟ್ ಆಕ್ರೋಶವನ್ನ, ಟ್ವೀಟ್ ವಾರೊಂದನ್ನ ಬಿಜೆಪಿ ನಾಯಕರು ಮಾಡ್ತಾ ಇರುವಂಥದ್ದು. ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ನಮ್ಮ ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಪ್ರಮೋಷನ್ ಮಾಡ ಮಾಡಲಾಗ್ತಾ ಇರುವಂಥದ್ದು. ಸೊ ವಯನಾಡಿಗೆ ಬನ್ನಿ, ವಯನಾಡಿಗೆ ಬನ್ನಿ ಅಂತೇಳಿ ಮಣ್ಣು ಬಿದ್ದೋಯ್ತು. ನಮ್ಮ ಕರ್ನಾಟಕದ ಕರ್ನಾಟಕ ಬಿಟ್ಬಿಡಿ, ಕರ್ನಾಟಕದ ನೀವು ಹಳ್ಳಿ ಹಳ್ಳಿಗಳಿಗೆ ಹೋಗ್ಬಿಟ್ರೆ ನೀವು ಎಷ್ಟೋ ಗ್ರಾಮಗಳಲ್ಲಿ ಇವತ್ತು ಕೂಡ ನೆಟ್ಟಿಗೆ ರಸ್ತೆಗಳಿಲ್ಲ ಕಣ್ರಿ, ಕುಡಿಯೋದಕ್ಕೆ ನೀರಿಲ್ಲ, ವಸತಿ ಯೋಜನೆಗಳಿಲ್ಲ, ಸಾಕಷ್ಟು ಜನ ಇವತ್ತಿಗೂ ಕೂಡ ಕಡು ಬಡತನ, ಅದೇ ಆ ಏನು ಯೋಜನೆಗಳಿಲ್ಲದೆ, ಅಂದ್ರೆ ಆ ಏನ್ ಹೇಳ್ತೀರಾ, ರಸ್ತೆ ಬೀದಿ ದೀಪಗಳಿಲ್ಲದೆ ಸಾಕಷ್ಟು ಜನ ಇಲ್ಲಿಂದ ಒಂದು ಮೂವತ್ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಹೋದ ಹೋದಂತ ಸಿಗುವಂತ ಹಳ್ಳಿಗಳಲ್ಲೇ ಇವತ್ತು ಅಂತಹ ಒಂದು ವಾತಾವರಣ ಇರೋ ಇರುವಂಥದ್ದು. ಇನ್ನು ಬೆಂಗಳೂರಿನ ವಿಚಾರಕ್ಕೆ ಬಂದ್ರೆ ಗುಂಡಿ ಬಿದ್ದಿರುವಂತ ರಸ್ತೆಗಳನ್ನ ಇವ್ರು ತ್ಯಾಪೆ ಹಾಕುವ ಕೆಲಸ ಮಾಡಿದ್ರು. ಯಾವಾಗ ಜನಾಕ್ರೋಶ ವ್ಯಕ್ತ ವ್ಯಕ್ತ ವ್ಯಕ್ತವಾಯಿತು, ಬಿಜೆಪಿಯ ಒಂದಷ್ಟು ವಿರೋಧ ನಾಯಕರುಗಳು ಯಾವಾಗ ಧ್ವನಿ ಎತ್ತಿದ್ರು, ಯಾಕೆ ಧ್ವನಿ ಎತ್ತಿದ್ರು ಅಂದ್ರೆ ಬಿ ನೋಡಿ, ಈ ಕಾ ಈ ರಸ್ತೆಗಳ ಗುಂಡಿಯಿಂದಾಗಿಯೇ ಕರ್ನಾಟಕಕ್ಕೆ ಬರಬೇಕಾಗಿದ್ದಂತಹ ಒಂದು ಯೋಜನೆ ಅದು ಆಂಧ್ರದ ಪಾಲಾಗಿರುವಂಥದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ಅದರ ಬೆನ್ನ ಹಿಂದೆ ಸಾಕಷ್ಟು ಅಪಘಾತಗಳಿಗೆ ಈಡಾಗಿರುವಂಥದ್ದು, ಒಂದೊಂದೇ ಘಟನೆಗಳು ಆಗ್ತಾ ಇರುವಂಥದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಇದನ್ನ ಜನಾಕ್ರೋಶ ಯಾವಾಗ ವ್ಯಕ್ತವಾಯಿತು, ಒಂದಷ್ಟು ತ್ಯಾಪೆ ಹಾಕಿ ಎಲ್ಲರನ್ನ ಬಾಯಿ ಮುಚ್ಚಿಸುವಂತ ಕೆಲಸ ಈ ರಾಜ್ಯ ಸರ್ಕಾರ ಮಾಡಿತು. ಇದೀಗ ನೋಡಿ, Wayanad ಪ್ರವಾಸೋದ್ಯಮವನ್ನ ಅಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ವೈ ವಯನಾಡನ್ನ ಅಭಿವೃದ್ಧಿ ಪಡಿಸುವಂಥದ್ದು ಎಂತ ಇದೆ ಅನಿವಾರ್ಯತೆ ಏನಿತ್ತು? ಕರ್ನಾಟಕದ ಒಂದು ತೆರಿಗೆ ಹಣವನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗಿ ಹಾಕಿ ಸೊ ಅಭಿವೃದ್ಧಿ ಪಡಿಸುವಂಥದ್ದು ಏನಿತ್ತು ಎನ್ನುವಂತ ಜನಾಕ್ರೋಶ ಇದೀಗ ವ್ಯಕ್ತ ಆಗ್ತಾ ಇರುವಂಥದ್ದು. ನೋಡಿ, ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ಮುನ್ನೂರು ಕೋಟಿ ರೂಪಾಯಿ ಪ್ರಿಯಾಂಕಾ ವಾದ್ರಾ ಅವ್ರನ್ನ, ಪ್ರಿಯಾಂಕಾ ವಾದ್ರಾ ಸಂಸದರು ಅವರನ್ನ ತೃಪ್ತಿಪಡಿಸೋದಕ್ಕೋಸ್ಕರ ಇಲ್ಲಿ ಮುಗಿದೊಂದು ಇಲ್ಲಿ ಕರ್ನಾಟಕದಲ್ಲಿ ಈಗಾಗಲೇ ಕ್ರಾಂತಿ ಕುರಿತು ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನವೆಂಬರ್ ಕ್ರಾಂತಿ ಕುರಿತು, ನಾಯಕತ್ವದ ಬದಲಾವಣೆ ಕುರಿತು ಕೂಡ ಸಾಕಷ್ಟು ಆ ಗೊಂದಲಗಳು, ತಮ್ಮ ಶಾಸಕರುಗಳಲ್ಲೇ ಗೊಂದಲ ಇದೆ, ಸಚಿವರಲ್ಲೇ ಗೊಂದಲ ಇದೆ. ಇನ್ನು ಜನರಲ್ಲಿ ಸಾಮಾನ್ಯವಾಗಿ ಇನ್ನೂ ಅದು ಕೇಳಬೇಕೆ, ಅದು ನೂರು ಪಟ್ಟು ಸಾವಿರ ಪಟ್ಟು ಗೊಂದಲ ಅಂತ ಹೇಳ್ಬೋದು. ನೆಕ್ಸ್ಟ್ ಸಿ ಎಂ ಯಾರಾಗ್ತಾರೆ, ನೆಕ್ಸ್ಟ್ ಸಿ ಎಂ ಯಾರಾಗ್ತಾರೆ. ಹಂಗಾಗಿ ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಸಿ ಎಂ ಅವರು, ಸಿ ಎಂ ಸಿದ್ದರಾಮಯ್ಯನವರು, ಇದು ಬಿಜೆಪಿಯ ನಾಯಕರುಗಳು ಮಾಡ್ತಾ ಇರುವಂತ ಆರೋಪ, ನಾನು ಮಾಡ್ತಾ ಇರೋಂಥದ್ದಲ್ಲ, ನಾವು ಮಾಡ್ತಾ ಇರುವಂಥದ್ದಲ್ಲ. ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡುವಂತ ಮಾಡುವ ಪ್ರಕಾರವಾಗಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಪ್ರಿಯಾಂಕಾ ಪ್ರಿಯಾಂಕಾ ಅವರಿದ್ರೆ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅವರಿದ್ರೆ, ಇನ್ನು ಸಿ ಎಂ ಸಿದ್ದರಾಮಯ್ಯನವರ ಪರವಾಗಿ ರಾಹುಲ್ ಗಾಂಧಿ ಅಹಿಂದ ನಾಯಕ ಎನ್ನುವಂತ ಒಂದು ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ಸೊ ಸಿದ್ದರಾಮಯ್ಯನವರ ಪರವಾಗಿ. ಹಂಗಾಗಿ ರಾ ಈ ನಾಯಕರುಗಳನ್ನ ಮೆಚ್ಚಿಸೋದಕ್ಕೋಸ್ಕರ ಇಂತಹ ಕೆಲಸಗಳನ್ನ ಮಾಡ ಮಾಡಲಾಗ್ತಾ ಇದೆ ಎನ್ನುವಂಥ ಆರೋಪವನ್ನ, ಆಕ್ರೋಶವನ್ನ ಇದೀಗ ಬಿಜೆಪಿ ನಾಯಕರು, ಜನರು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ವಯನಾಡವನ್ನ, ಕರ್ನಾಟಕವನ್ನ ಬಿಟ್ಟು ನಿಮ್ಗೆ ಬಹುಶಃ ಗೊತ್ತಿರಬೇಕು, ಹಾಸನ ವರ್ಷಕ್ಕೆ ಒಂದೇ ಸಲ ಅದು ಆ ದೇವಸ್ಥಾನ ಓಪನ್ ಆಗುವಂಥದ್ದು. ಸೊ ಹಾಸನಕ್ಕೆ ಇನ್ನೂರು ವಿಶೇಷ ಬಸ್ಗಳನ್ನ ಬಿಟ್ಟಿರ್ತಾರೆ, ಅದನ್ನ ಅರ್ಧಕ್ಕೆ ಮೊಟಕುಗೊಳಿಸ್ತಾರೆ, ಅರ್ಧಕ್ಕೋ ಅಥವಾ ಇನ್ನೊಂದು ಸ್ವಲ್ಪ ಒಂದು ಮೂರ್ನಾಲ್ಕು ದಿನ ಇದ್ದಂಗೋ ಇಡೀ ಎಲ್ಲ ಬಸ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ಅಲ್ಲೇನೋ ಬೇರೆ ಒಂದು ಒಂದಷ್ಟು ಟೆಕ್ನಿಕಲ್ ಇಶ್ಯೂನೋ ಅಥವಾ ಏನೋ ಒಂದಷ್ಟು ಕಾರಣಗಳನ್ನ ಕೊಟ್ಟು ಕ್ಯಾನ್ಸಲ್ ಮಾಡಿಸ್ತಾರೆ. ಇನ್ನು ಅದು ಅದು ಹಾಳು ಬಿದ್ದೋಗ್ಲಿ. ಮೊನ್ನೆ ದೀಪಾವಳಿ ನೀವು ಹೋಗಿ ನೋಡ್ಬೇಕಾಯ್ತು, ಮೆಜೆಸ್ಟಿಕ್ಕು ಅಥವಾ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಜನಗಳು ಗಂಟೆಗಟ್ಟಲೆ ತಮ್ಮ ಊರುಗಳಿಗೆ, ಯಾವಾಗಲೂ ಹಬ್ಬ ಹರಿದಿನ ಅಂತ ಬಂದಂಥ ಸಂದರ್ಭದಲ್ಲಿ ತಮ್ಮ ಊರಿಗೆ ಅಪ್ಪ ಅಮ್ಮನ ನೋಡೋದಕ್ಕೋ, ಇಲ್ಲಿ ಉತ್ತರ ಕರ್ನಾಟಕದಿಂದ ನಮ್ಮ ಜನರು ಬಂದಿರ್ತಾರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬದುಕು ಕಟ್ಕೊಳ್ಳೋದಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಬೆಂಗಳೂರಿಗೆ ಬಂದಿರ್ತಾರೆ, ಬದುಕನ್ನು ಆರಿಸ್ಕೊಂಡು ಕೆಲಸ ಮಾಡೋದಕ್ಕೆ. ದಿನಗೂಲಿ ನೌಕರರು ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಬಂದಿರ್ತಾರೆ. ಸೊ ಅಂಥವ್ರು ವರ್ಷಕ್ಕೊಮ್ಮೆನೋ ಅಥವಾ ಹಬ್ಬ ಹರಿದಿನ ಬಂದಂಥ ಸಂದರ್ಭದಲ್ಲಿ ತನ್ನ ಅಪ್ಪನನ್ನೋ ಅಮ್ಮನನ್ನೋ ಅಥವಾ ಮಗಳನ್ನೋ ಹೆಂಡತಿಯನ್ನೋ ಮಗನನ್ನೋ ಅಥವಾ ಬಂಧು ಬಳಗವನ್ನು ನೋಡೋದಕ್ಕಂತ ಹೋದ್ರೆ ಬಸ್ಗಳೇ ಗತಿ ಇರೋದಿಲ್ಲ, ಗಂಟೆಗಟ್ಟಲೆ ಅವ್ರು ಕಾಯ್ಬೇಕು. ನೋಡಿ, Kerala Kerala ದ ಒಂದು ಆ Wayanad ಪ್ರವಾಸೋದ್ಯಮದ ಮೇಲೆ ಎಷ್ಟು ಪ್ರೀತಿ ನೋಡಿ. ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಪ್ರವಾಸೋದ್ಯಮ ಜಾಗಗಳಿದೆ, ಅದನ್ನೇ ಅಭಿವೃದ್ಧಿ ಪಡಿಸ್ಬ ಪಡಿಸಬಹುದಾಗಿತ್ತು. ಅದೇನಂತ Kerala ದ ಮೇಲೆ ಅದು ಯಾಕೆ ಸಿ ಎಂ ಅವ್ರಿಗೆ ಇಂಥ ಮಮಕಾರ ಅಂತೇಳಿ ಇದೀಗ ಸೊ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ನಿಮಗೆ ಬಹುಶಃ ಇದು ಗೊತ್ತಿರುತ್ತೆ, Kerala ದಲ್ಲಿ ಈ ಹಿಂದೆ ಆನೆ ದಾಳಿ ಆದಂಥ ಸಂದರ್ಭದಲ್ಲೂ ಕೂಡ ಹದಿನೈದು ಲಕ್ಷ ಪರಿಹಾರವನ್ನ ಕೊಡಲಾಗುತ್ತೆ. ಯಾರಪ್ಪನ ಮನೆ ದುಡ್ಡು ಗುರು ಗೊತ್ತಿಲ್ಲ. ಇದೇ ನಮ್ಮ ಕರ್ನಾಟಕದ ರಾಜ್ಯದ ತೆರಿಗೆ ಹಣವನ್ನು ತೆಗೆದುಕೊಂಡು ಹೋಗಿ ತೆಗೆದುಕೊಂಡು ಹೋಗಿ ಈ Kerala ದ Wayanad ಪ್ರವಾಸೋದ್ಯಮ ಇಲಾಖೆ ಅಭಿವೃದ್ಧಿ ಪಡಿಸೋದಕ್ಕೆ, Kerala ವನ್ನು ಅಭಿವೃದ್ಧಿ, ಅದೆಂಥದ್ದು ಮಮಕಾರ. ಅಬ್ಬಾ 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 ಅಬ್ಬಾ. ನಮ್ಮ ರಾಜ್ಯ ಸರ್ಕಾರ ಸಿ ಎಂ ಅವ್ರಿಗಾಗ್ಲಿ, ಈ ಪ್ರವಾಸೋದ್ಯಮ ಇಲಾಖೆಯವ್ರಿಗಾಗ್ಲಿ ಏನು ಮಮಕಾರ, ಕರುಣೆ ಎಲ್ಲ ಉಕ್ಕಿ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ. ನೋಡಿ, ಹದಿನೈದು ಲಕ್ಷ ಪರಿಹಾರ ಧನವನ್ನ ನೋಡ್ತಾರೆ, ನೀಡ್ತಾರೆ. ಜೊತೆಯಲ್ಲಿ ಭೂಕುಸಿತ ಆದಂತ ಸಂದರ್ಭದಲ್ಲಿ, ಇದೇ Kerala ಕ್ಕೆ ಭೂಕುಸಿತ ಆದಂತ ಸಂದರ್ಭದಲ್ಲಿ ನೂರು ಮನೆಗಳನ್ನ ಕಟ್ಟಿಸ್ಕೊಡುವಂತ ಕೆಲಸ ಉದಾರತನವನ್ನ ತೋರ್ತಾರೆ. ಯಾರಪ್ಪನ ಮನೆಯ ತೆರಿಗೆ ದುಡ್ಡು? ನಮ್ಮ ನಮ್ಮ ಕನ್ನಡಿಗರು, ನಮ್ಮ ರಾಜ್ಯದ ಜನ ತೆರಿಗೆ ದುಡ್ಡು ಕಟ್ಟಿ ಸಾಯ್ತಾ ಇರ್ತಾರೆ. ಸೊ ಈ ಎಲ್ಲ ತೆರಿಗೆ ದುಡ್ಡನ್ನು ತೆಗೆದುಕೊಂಡು ಹೋಗಿ Kerala ಕ್ಕೆ ಹಾಕುವಂಥದ್ದು ಏನಿತ್ತು? ಸೊ ಇಂತಹದೊಂದು ಆಕ್ರೋಶ ಇದೀಗ ಟ್ವೀಟ್ ವಾರು ಬಿಜೆಪಿನಲ್ಲಿ ಶುರುವಾಗಿರುವಂಥದ್ದು. ಜೊತೆಯಲ್ಲಿ K S T K K S T D C ಏನು ಕರ್ನಾಟಕದ ಪ್ರವಾಸೋದ್ಯಮ ಅಥವಾ ಅಥವಾ Kerala ಕ್ಕೆ ಸೇರಿದೆ ಎನ್ನುವಂಥ ಆಕ್ರೋಶ ಕೂಡ ಬಿಜೆಪಿ ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಯಲ್ಲಿ ರಾಜ್ಯದ ಜನತೆ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಆಗ್ಲೇ ಹೇಳಿದಾಗೆ ಮುನ್ನೂರು ಕೋಟಿ ರೂಪಾಯಿ ಕಪ್ಪ ಕಾಣಿಕೆ ಬಿಹಾರದ ಎಲೆಕ್ಷನ್ಗೋಸ್ಕರ ಹೋಗಿದೆಯಂತೆ. ಇದೇ ಕಾರಣಕ್ಕೋಸ್ಕರನೇ ಸಚಿವರನ್ನ ಊಟಕ್ಕೆ ಕರೆಯುವಂತ ನೆಪದಲ್ಲಿ ಸಚಿವರಿಂದ ವಸೂಲಿ ಮಾಡಲಾಗಿದೆ ಎನ್ನುವಂತ ಗುರುತರವಾದಂಥ ಆರೋಪವನ್ನು ಏನು ಶ್ರೀರಾಮುಲು ಅವರು ಮಾಡಿರುವಂಥದ್ದು. ಸೊ ಸ್ನೇಹಿತರೆ, ಈ ಎಲ್ಲ ಸುದ್ದಿಗೆ ಸಂಬಂಧಪಟ್ಟಾಗಿ ನಿಮ್ಮ ಅನಿಸಿಕೆನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.